ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಎರಡು ಇಂಪಾರ್ಟೆಂಟ್ ಸ್ಟಾಕ್ಗಳ ಬಗ್ಗೆ ಅಪ್ಡೇಟ್ಗಳು ಬಂದಿದ್ದಾವೆ. ಅಂದ್ರೆ ಕ್ಯೂ ತ್ರೀ ರಿಸಲ್ಟ್ ಅನೌನ್ಸ್ ಆಗಿದೆ. ಎಸ್ಪೆಷಲಿ ಎರಡು ಕೂಡ ಬ್ಯಾಂಕಿಂಗ್ ಸ್ಟಾಕ್ಗಳು. ಒಂದು I C I C I bank, ಇನ್ನೊಂದು I D F C first bank. ಸುಮಾರು ಜನರ ಪೋರ್ಟ್ಫೋಲಿಯೋದಲ್ಲಿ ಎರಡು ಸ್ಟಾಕ್ಗಳು ಇದಾವೆ. ಹಾಗಾಗಿ ಎರಡು ಸ್ಟಾಕ್ಗಳ ಕ್ಯೂ ತ್ರೀ ರಿಸಲ್ಟ್ ಅನ್ನ ಓವರ್ ವ್ಯೂ ಮಾಡುವಂತ ಪ್ರಯತ್ನ ಮಾಡ್ತಿದ್ದೀನಿ ಈ ವಿಡಿಯೋ ಮೂಲಕ. ಸೊ ಇನ್ ಕೇಸ್ ನೀವು ಈ ಸ್ಟಾಕ್ಗಳಲ್ಲಿ ಏನಾದರೂ ಇನ್ವೆಸ್ಟ್ ಮಾಡಿದ್ರೆ ಡೀಟೇಲ್ ನಂಬರ್ ಅನ್ನ ಒಂದ್ಸಲ ಸ್ಟಡಿ ಮಾಡಬಹುದು. ಹಾಗೆ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ, ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಮೊದಲನೇ ಸ್ಟಾಕ್ ಅನ್ನು ನಾವು ನೋಡೋದಿದ್ರೆ ಅದು I C I C I bank. ಇದು ಇವತ್ತಿನ ಪರ್ಫಾರ್ಮೆನ್ಸ್ ಅಲ್ಲ, ನಿನ್ನೆ ಹಾಗೂ ಇವತ್ತಿನ ಪರ್ಫಾರ್ಮೆನ್ಸ್ ಎರಡು ಕೂಡ ಮರ್ಜ್ ಆಗಿ ಇಲ್ಲಿ ತೋರಿಸ್ತಾ ಇದೆ ಗೂಗಲ್ ಅಲ್ಲಿ. ಇರಲಿ, ಕಂಪನಿಯ ರಿಸಲ್ಟ್ ಕಡೆ ನಾವು ಗಮನ ಕೊಡೋಣ. ಗೆಳೆಯರೆ, ನಾನೀಗ ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನು ಓಪನ್ ಮಾಡಿದ್ದೀನಿ. ಅದರಲ್ಲಿ ನೋಡಬಹುದು Q three, Q two, Q three. ನಾವು ಡೈರೆಕ್ಟ್ ಆಗಿ ಟೋಟಲ್ ಇನ್ಕಮ್ಗೆ ಹೋಗೋಣ. ಲಾಸ್ಟ್ ಇಯರ್ ನಲವತ್ತೇಳು ಸಾವಿರದ ಎಂಟುನೂರ ಐವತ್ತೊಂಬತ್ತಿತ್ತು. ಅಂದ್ರೆ ಈ ನಂಬರ್ಸ್ ಎಲ್ಲ ಕೋಟಿಗಳಲ್ಲಿದೆ. ನೀವು ಇಲ್ಲಿ ನೋಡಬಹುದು ರುಪೀಸ್ ಇನ್ ಕ್ರೋರ್, ಅಂದ್ರೆ ನಲವತ್ತೇಳು ಸಾವಿರದ ಎಂಟುನೂರ ಐವತ್ತೊಂಬತ್ತು ಕೋಟಿ ಲಾಸ್ಟ್ ಇಯರ್ ಡಿಸೆಂಬರ್ ಅಲ್ಲಿ, ಅಂದ್ರೆ ಟ್ವೆಂಟಿ ಟ್ವೆಂಟಿ ಟೂ ಡಿಸೆಂಬರ್. ಹಾಗೆ ಸೆಪ್ಟೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀ ನಲ್ಲಿ ಐವತ್ತೇಳು ಸಾವಿರದ ಇನ್ನೂರ ತೊಂಬತ್ತೆರಡಕ್ಕೆ ಬಂತು. ಈಗ ಅಂದ್ರೆ ಡಿಸೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀಗೆ ಐವತ್ತೊಂಬತ್ತು ಸಾವಿರದ ನಾನ್ನೂರ ಎಪ್ಪತ್ತೊಂಬತ್ತಕ್ಕೆ ಬಂದಿದೆ. ಸೊ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಇನ್ಕಮ್ ಜಾಸ್ತಿ ಆಗಿದೆ. ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಒಳ್ಳೆ ಇಂಪ್ರೂವ್ಮೆಂಟ್ ಇದೆ. ಹಾಗೆ ಅದರ ನಂತರ ಎಕ್ಸ್ಪೆಂಡಿಚರ್ ಬರುತ್ತೆ. ಎಕ್ಸ್ಪೆಂಡಿಚರ್ ನೋಡಬಹುದು, ಲಾಸ್ಟ್ ಇಯರ್ ಮೂವತ್ತ್ ಮೂರು ಸಾವಿರದ ನಾನೂರ ಎಂಬತ್ತೊಂಬತ್ತು ಕೋಟಿ ಇತ್ತು. ಲಾಸ್ಟ್ ಕ್ವಾರ್ಟರ್ ಅಲ್ಲಿ ನಲವತ್ತೊಂದು ಸಾವಿರದ ಎಂಟುನೂರ ಹತ್ತೊಂಬತ್ತು ಕೋಟಿ, ಈಗ ನಲವತ್ಮೂರು ಸಾವಿರದ ಮುನ್ನೂರ ಹದಿನೇಳು ಕೋಟಿಗೆ ಬಂದಿದೆ. ಇನ್ಕಮ್ ಜಾಸ್ತಿ ಆದಾಗೆ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಆಗಿದೆ. ಸೊ ಇನ್ಕಮ್ ಇಂದ ಎಕ್ಸ್ಪೆಂಡಿಚರ್ ಮೈನಸ್ ಮಾಡಿದ್ಮೇಲೆ ಸಿಗೋದು ಆಪರೇಟಿಂಗ್ ಪ್ರಾಫಿಟ್ ಅಥವಾ ಪಿ ಬಿ ಟಿ. ಸೊ ನೀವು ಇಲ್ಲಿ ನೋಡಬಹುದು, ಹದಿನಾಲ್ಕು ಸಾವಿರದ ಮುನ್ನೂರ ಅರವತ್ತೊಂಬತ್ತಿತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ ಹದಿನೈದು ಸಾವಿರದ ನಾನೂರ ಎಪ್ಪತ್ಮೂರು, ಈಗ ಹದಿನಾರು ಸಾವಿರದ ನೂರ ಅರವತ್ತೆರಡಕ್ಕೆ ಬಂದಿದೆ. ಸೊ ಬ್ಯಾಂಕಿಂಗ್ ಸ್ಟಾಕ್ ಗಳ ನಂಬರ್ಸ್ ಅನ್ನು ನೋಡುವಾಗ ನಿಮಗೆ ಯಾವ್ಯಾವ ಮೇನ್ ಪಾಯಿಂಟ್ಸ್ ಅಂತ ಈಗಾಗಲೇ ನಾನು ತಿಳಿಸಿದ್ದೀನಿ. ಸೊ ಇಂಪಾರ್ಟೆಂಟ್ ಆಗಿ ಪ್ರಾವಿಷನ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಎನ್ ಪಿ ಎ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದು ಪಿ ಬಿ ಟಿ ನಂತರ ನಾವು ಪ್ರಾವಿಷನಿಂಗ್ ನೋಡೋದಾದ್ರೆ, ಸೊ ನೀವು ಇಲ್ಲಿ ನೋಡಬಹುದು ಪ್ರಾವಿಷನ್ಸ್ ಅಂದ್ರೆ ಕಂಪನಿ ಇಷ್ಟು ಅಮೌಂಟ್ ಅನ್ನ ವಾಪಸ್ ಬರೋ ಅಂತ ಚಾನ್ಸಸ್ ಕಡಿಮೆ ಅಂತ ಹೇಳ್ತಾ ಇದೆ ಅಂತ ಅರ್ಥ, ಅಥವಾ ಬರೋದಿಲ್ಲ ಅಂತಾನೆ ಹೇಳ್ತಾ ಇದೆ ಅಂತಾನೆ ಅಂದ್ಕೊಳ್ಬಹುದು. ಸೊ ಲೋನ್ ಅನ್ನ ಪ್ರೊವೈಡ್ ಮಾಡಿರುವಂತ ಅಮೌಂಟ್ ಇಷ್ಟು ಬರ್ತಾ ಇಲ್ಲ, ಅದಕ್ಕೆ ಕಂಪನಿಯ ಪ್ರಾಫಿಟ್ ಅಲ್ಲಿ ಪ್ರಾವಿಷನಿಂಗ್ ಮಾಡ್ತಾ ಇದೆ. ಸೊ ಲಾಸ್ಟ್ ಇಯರ್ ನೋಡಬಹುದು ಎರಡ್ ಸಾವಿರದ ನಾನೂರ ಮೂವತ್ನಾಲ್ಕು ಕೋಟಿ ಪ್ರಾವಿಷನಿಂಗ್ ಅನ್ನ ಮಾಡಿತ್ತು. ಲಾಸ್ಟ್ ಕ್ವಾರ್ಟರ್ ಅಲ್ಲಿ ಆರ್ನೂರ ನಲವತ್ತೊಂಬತ್ತು ಕೋಟಿ, ಈಗ ಸಾವಿರದ ಇಪ್ಪತ್ತು ಕೋಟಿ. ಸೊ ಇಲ್ಲಿ ಕ್ವಾರ್ಟರ್ ಆನ್ ಕ್ವಾರ್ಟರ್ ಖಂಡಿತ ಜಾಸ್ತಿ ಆಗಿದೆ, but year on year down ಆಗಿದೆ. ಸೊ ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಆಗಿದೆ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ. ಸೊ ಇದರ ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಎಲ್ಲ ಕಳೆದ ಮೇಲೆ net profit for the period ಬರುತ್ತೆ. ಸೊ ಇಲ್ಲಿ ನೋಡಬಹುದು ಎಂಟ್ ಸಾವಿರದ ಏಳ್ನೂರ ತೊಂಬತ್ತೆರಡು ಕೋಟಿ ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ ಅಲ್ಲಿ ಹತ್ತು ಸಾವಿರದ ಎಂಟುನೂರ ತೊಂಬತ್ತಾರು ಕೋಟಿ, ಈಗ ಹನ್ನೊಂದು ಸಾವಿರದ ಐವತ್ತೆರಡು ಕೋಟಿ. ಸೊ ಇಲ್ಲೂ ಕೂಡ ಕ್ಲಿಯರ್ ಆಗಿ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಎರಡು ಕಡೆ ಇಂಪ್ರೂವ್ಮೆಂಟ್ ಇದೆ. ಸೊ ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಸೊ ಅದರ ನಂತರ ಇ ಪಿ ಎಸ್ ಫಾರ್ಮ್ ಅಲ್ಲಿ ನೋಡೋದಾದ್ರೆ ಅದೇ ಪ್ರಪೋರ್ಷನೇಟ್ ಅಲ್ಲಿ ಇರುತ್ತೆ. ಇಲ್ಲೂ ಕೂಡ ನೋಡಬಹುದು twelve point six one, fifteen point five seven, fifteen point seven seven. So ಇದಿಷ್ಟಾಯ್ತು. ಇನ್ನೂ ಒಂದು ಪಾರ್ಟ್ ಇದೆ, ಅದು N P S. So N P A ನೋಡಬಹುದು ನೀವು ಇಲ್ಲಿ ಪರ್ಸೆಂಟೇಜ್ ಟರ್ಮ್ ಅಲ್ಲಿ ನೋಡೋದಾದ್ರೆ ತ್ರೀ ಪಾಯಿಂಟ್ ಜೀರೋ ಸೆವೆನ್ ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ ಅಲ್ಲಿ ಟೂ ಪಾಯಿಂಟ್ ಫೋರ್ ಏಟ್, ಈಗ ಟೂ ಪಾಯಿಂಟ್ ತ್ರೀ ಜೀರೋ. ಇಲ್ಲಿ ಪಾಸಿಟಿವ್ ಪಾಯಿಂಟ್ ಇದೆ, ಯಾಕಂದ್ರೆ ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಎನ್ ಪಿ ಎ ಡೌನ್ ಆಗಿದೆ, gross N P A. Net N P ಎಗೆ ಬಂದ್ರೆ ಇಯರ್ ಆನ್ ಇಯರ್ ಡೌನ್ ಇದೆ, but quarter on quarter slightly ಜಾಸ್ತಿ ಆಗಿದೆ.
ಸೊ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗೋದು gross N P A. Net N P A ನಲ್ಲಿ ಸಾಕಷ್ಟು ಅಡ್ಜಸ್ಟ್ಮೆಂಟ್ಸ್ ಇರುತ್ತೆ. ಸೊ ಹಾಗಾಗಿ ಗ್ರಾಸ್ ಎನ್ ಪಿ ಎ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಲ್ಲಿ ಡೌನ್ ಫಾಲ್ ಇದೆ. ಸೊ ಇದನ್ನ ನಾವು ಪಾಸಿಟಿವ್ ಪಾಯಿಂಟ್ ಅಂತಾನೆ ಅಂದ್ಕೊಳ್ಬಹುದು. ಸೊ ಓವರ್ ಆಲ್ ಹೇಳ್ಬೇಕಂತಂದ್ರೆ I C I C I bank ನ ನಂಬರ್ಸ್ ಚೆನ್ನಾಗಿದೆ. ಪ್ರಾವಿಷನಿಂಗ್ ಸ್ವಲ್ಪ ಜಾಸ್ತಿ ಆಗಿದೆ ಕ್ವಾರ್ಟರ್ ಆನ್ ಕ್ವಾರ್ಟರ್ ಹೋಲಿಸಿದ್ರೆ. ಸೊ ಅದೊಂದು ನೆಗೆಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು ಈ ಕಂಪನಿಯ ನಂಬರ್ಸ್ ಅಲ್ಲಿ. ಹಾಗೆ ನಾವು ಸೆಗ್ಮೆಂಟ್ ವೈಸ್ ರೆವಿನ್ಯೂ ನೋಡಿದ್ರೆ ರಿಟೇಲ್ ಬ್ಯಾಂಕಿಂಗ್ ಅಲ್ಲಿ ನೋಡಬಹುದು ಇಂಪ್ರೂವ್ಮೆಂಟ್ಸ್ ಇದೆ ಎರಡು ಕಡೆ ಕೂಡ. ಹೋಲ್ಸೇಲ್ ಬ್ಯಾಂಕಿಂಗ್ ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ ಇದೆ. ಟ್ರೆಜರಿ ಬಿಲ್ಸ್ ಅಲ್ಲೂ ಕೂಡ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಅದರ್ ಬ್ಯಾಂಕಿಂಗ್ ಅಲ್ಲೂ ಕೂಡ ಚೆನ್ನಾಗಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ I C I C I bank. So ಹಾಗೆ ಇ ಟಿ now pole ಏನ್ ಹೇಳ್ತಾ ಇತ್ತು ಅಂತ ನೋಡೋದಾದ್ರೆ ಪ್ಯಾಟ್ ನೋಡಬಹುದು ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತೊಂದು ಕೋಟಿ ಎಸ್ಟಿಮೇಷನ್ಸ್ ಅನ್ನ ಮಾಡಿತ್ತು ಇ ಟಿ now pole. ಆದ್ರೆ ಬಂದಿರೋದು ಹತ್ತು ಸಾವಿರದ ಇನ್ನೂರ ಎಪ್ಪತ್ತೊಂದು ಕೋಟಿ. ಅಂದ್ರೆ ಕ್ಲಿಯರ್ ಆಗಿ ಎಸ್ಟಿಮೇಷನ್ಸ್ ಬೀಟ್ ಮಾಡಿದೆ ನೆಟ್ ಪ್ರಾಫಿಟ್ ಅಲ್ಲಿ. ಎನ್ ಐ ಐ ನೋಡಬಹುದು, ನೆಟ್ ಇಂಟ್ರೆಸ್ಟ್ ಇನ್ಕಮ್ ಹದಿನೆಂಟು ಸಾವಿರದ ನಾನೂರ ಐವತ್ತೆಂಟು ಕೋಟಿ ಎಸ್ಟಿಮೇಷನ್ಸ್ ಇತ್ತು ಇ ಟಿ now ಪೋಲ್ದು. ಕಂಪನಿ ರಿಪೋರ್ಟ್ ಮಾಡಿರೋದು ಹದಿನೆಂಟು ಸಾವಿರದ ಆರುನೂರ ಎಪ್ಪತ್ತೊಂಬತ್ತು ಕೋಟಿ. ಸೊ ಇಲ್ಲೂ ಕೂಡ ಕ್ಲಿಯರ್ ಬೀಟ್ ಆಗಿದೆ. ಹಾಗೆ ಪಿ ಪಿ ಒ ಪಿ ಹದಿನಾಲ್ಕು ಸಾವಿರದ ಮುನ್ನೂರ ನಲವತ್ಮೂರು ಇತ್ತು. ಪಿ ಪಿ ಒ ಪಿ ಅಂದ್ರೆ ಪ್ರೀ ಪ್ರಾವಿಷನ್ ಆಪರೇಟಿಂಗ್ ಪ್ರಾಫಿಟ್. ಅಂದ್ರೆ ನಾವೇನು ಪಿ ಬಿ ಟಿ ಅಥವಾ ಆಪರೇಟಿಂಗ್ ಪ್ರಾಫಿಟ್ ಅಂತ ನೋಡಿದ್ವಿ ಆ ನಂಬರ್ಸ್. ಸೊ ಅಲ್ಲಿ ನೋಡಬಹುದು ಹದಿನಾಲ್ಕು ಸಾವಿರದ ಮುನ್ನೂರ ನಲವತ್ಮೂರು ಎಸ್ಟಿಮೇಷನ್ಸ್ ಇತ್ತು. ಆದ್ರೆ ಬಂದಿರೋದು ಅಥವಾ ಕಂಪನಿ ರಿಪೋರ್ಟ್ ಮಾಡಿರೋದು ಹದಿನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ನಾಲ್ಕು. ಸೊ ಇಲ್ಲೂ ಕೂಡ ಕ್ಲಿಯರ್ ಬೀಟ್ ಮಾಡಿದೆ ಕಂಪನಿಯ ನಂಬರ್ಸ್. ಹಾಗೆ ಗ್ರಾಸ್ ಎನ್ ಪಿ ನಲ್ಲಿ ನಾವು ಈಗಾಗಲೇ ನೋಡಿದ್ವಿ ಪರ್ಫಾರ್ಮೆನ್ಸ್ ಅನ್ನ. ನೆಟ್ ಎನ್ ಪಿ ಎ ಕೂಡ ಸೇಮ್. ಇಲ್ಲಿ ಕ್ಯೂ ಕ್ಯೂ ಸ್ವಲ್ಪ ಇಂಪ್ರೂವ್ ಆಗಿದೆ, ಅಂದ್ರೆ ಜಾಸ್ತಿ ಆಗಿದೆ. ಇದು ನೆಗೆಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು. But maximum importance gross N P A ಮೇಲೆ ಕೊಡ್ತಾರೆ. ಬಟ್ ನೋಡೋಣ ನಾಳೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತಂದ್ರೆ, ನಾಳೆ ಅಂತಂದ್ರೆ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ ಅಥವಾ ಡೇ ಅಂತ ಮಂಗಳವಾರ. ಹಾಗೆ ಕಾನ್ಕಾಲ್ ಅಲ್ಲಿ ಕಂಪನಿ ಕೆಲವೊಂದು ಪಾಯಿಂಟ್ಸ್ ಅನ್ನು ಹೈಲೈಟ್ ಮಾಡಿದ್ದಾರೆ. ಸೊ ಅದನ್ನ ನೀವು ಇಲ್ಲಿ ನೋಡ್ಕೊಳ್ಬಹುದು. Comfortable with current credit deposit ratio. Almost ಇವರೆಲ್ಲ ಪಾಸಿಟಿವ್ ಪಾಯಿಂಟ್ಸ್ ಅನ್ನೇ ಹೇಳಿರ್ತಾರೆ. ಸೊ ಅದನ್ನ ನಾವು ನೋಡಬಹುದು ನೋಡಬಹುದು Contraction in N I Ms in line with our expectation, comfortable with quality of loans to N B F Cs, not in hurry to liquidate investment in A I Fs, deposit growth, loan growth quite balanced. ಇದು ತುಂಬಾನೇ ಇಂಪಾರ್ಟೆಂಟ್. ಸೊ ಅದನ್ನ ಕ್ವೈಟ್ಲಿ ಬ್ಯಾಲೆನ್ಸ್ಡ್ ಅಂತ ಹೇಳಿದೆ ಕಂಪನಿ. ಸೊ ಓವರ್ ಆಲ್ ಹೇಳ್ಬೇಕಂತಂದ್ರೆ I C I C I bank ನ ನಂಬರ್ಸ್ ಚೆನ್ನಾಗಿದೆ. ಬಟ್ ಮಾರ್ಕೆಟ್ ರಿಯಾಕ್ಷನ್ ಅನ್ನ ನೋಡ್ಲಿಕ್ಕೆ ನಾವು ಮಂಗಳವಾರದವರೆಗೂ ಕಾಯಬೇಕು. ಕಾರಣ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ಸ್ ಅನೌನ್ಸ್ ಆಗಿದೆ. ಇನ್ ಕೇಸ್ ನೆಗೆಟಿವ್ ರಿಯಾಕ್ಷನ್ ಬಂದ್ರು ಕೂಡ ಲಾಂಗ್ ಟರ್ಮ್ ಗೆ ಇನ್ವೆಸ್ಟ್ ಮಾಡೋರಿಗೆ ಖಂಡಿತ ಒಳ್ಳೆ ನಂಬರ್ಸ್ ಅನ್ನೇ ಕಂಪನಿ ಪ್ರೆಸೆಂಟ್ ಮಾಡಿ. ರಿಯಾಕ್ಷನ್ ನೆಗೆಟಿವ್ ಆದ್ರೂ ಇರಲಿ, ಪಾಸಿಟಿವ್ ಆದ್ರೂ ಇರಲಿ, ನಾನಂತೂ ಈ ಸ್ಟಾಕ್ ಅಲ್ಲಿ ಕಂಟಿನ್ಯೂ ಮಾಡ್ತೀನಿ. ನಾನು ತುಂಬಾ ದಿನದಿಂದ ಈ ಸ್ಟಾಕ್ ಅನ್ನು ಹೋಲ್ಡ್ ಮಾಡಿದ್ದೀನಿ. ಸೊ ಅದರಲ್ಲೇ ಕಂಟಿನ್ಯೂ ಮಾಡ್ತೀನಿ ಕೂಡ. ಯಾಕಂದ್ರೆ ಅಂತ ಯಾವುದೇ ನೆಗೆಟಿವ್ ಪಾಯಿಂಟ್ ಅಥವಾ ಎಕ್ಸಿಟ್ ಆಗುವಂತ ನೆಗೆಟಿವ್ ಪಾಯಿಂಟ್ ನನಗೆ ಇದರಲ್ಲಿ ಕಾಣ್ತಾ ಇಲ್ಲ. ಸೊ ಹಾಗಾಗಿ ಕಂಟಿನ್ಯೂ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಸೊ ನೆಕ್ಸ್ಟ್ ಎರಡನೇ ಕಂಪನಿಗೆ ಬರೋಣ. ಅದು I D F C first bank. ಇದರ ಕನ್ಸಾಲಿಡೇಟೆಡ್ ನಂಬರ್ ಅನ್ನ ಓಪನ್ ಮಾಡಿದ್ದೀನಿ ನಾನೀಗ. ಸೊ ಇಲ್ಲೂ ಕೂಡ ಡೈರೆಕ್ಟ್ಲಿ ಟೋಟಲ್ ಇನ್ಕಮ್ ಗೆ ಬಂದ್ಬಿಡೋಣ. ಸೊ ಇದೆಲ್ಲಾನು ಕೂಡ ಲಕ್ಷಗಳಲ್ಲಿದೆ. ನೀವು ಇಲ್ಲಿ ನೋಡಬಹುದು rupees in lakhs. Total income ನೋಡೋದಾದ್ರೆ ಏಳು ಲಕ್ಷದ ಆರು ಸಾವಿರದ ನಾನೂರ ಮೂವತ್ತ್ ಮೂರು ಲಕ್ಷ ಇತ್ತು ಹಿಂದಿನ ವರ್ಷ. ಪ್ರೀವಿಯಸ್ ಕ್ವಾರ್ಟರ್ ಅಲ್ಲಿ ಎಂಟು ಲಕ್ಷದ ಎಪ್ಪತ್ತಾರು ಸಾವಿರದ ಐನೂರ ಎಂಬತ್ತೊಂದು, ಈಗ ಒಂಬತ್ತು ಲಕ್ಷದ ಮೂವತ್ತೊಂಬತ್ತು ಸಾವಿರದ ಆರುನೂರ ಆರು. ಸೊ ಕ್ಲಿಯರ್ ಆಗಿ ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿ ತನ್ನ ನಂಬರ್ಸ್ ಅನ್ನ ಇಂಪ್ರೂವ್ ಮಾಡ್ಕೊಂಡಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಇನ್ಕಮ್ ವೈಸ್. ಇದಾದ ನಂತರ ಎಕ್ಸ್ಪೆಂಡಿಚರ್ ಬರುತ್ತೆ. ಟೋಟಲ್ ಎಕ್ಸ್ಪೆಂಡಿಚರ್ ನೋಡಬಹುದು, ಐದು ಲಕ್ಷದ ಎಪ್ಪತ್ತೆಂಟು ಸಾವಿರದ ಏಳ್ನೂರ ನಲವತ್ತೆರಡು ಇತ್ತು ಲಾಸ್ಟ್ ಇಯರ್, ಏಳು ಲಕ್ಷದ ಇಪ್ಪತ್ತೈದು ಸಾವಿರದ ನಾನೂರ ಅರವತ್ಮೂರು ಲಾಸ್ಟ್ ಕ್ವಾರ್ಟರ್ ಅಲ್ಲಿ, ಈಗ ಏಳು ಲಕ್ಷದ ಎಂಬತ್ತೊಂದು ಸಾವಿರದ ನೂರ ಐವತ್ತೊಂದು. ಇನ್ಕಮ್ ಇಂದ ಎಕ್ಸ್ಪೆಂಡಿಚರ್ ಕಳೆದ್ಮೇಲೆ ನಮಗೆ ಆಪರೇಟಿಂಗ್ ಪ್ರಾಫಿಟ್ ಸಿಗುತ್ತೆ. ಬಿಫೋರ್ ಪ್ರಾವಿಷನ್ಸ್ ಅಂಡ್ ಕಂಟಿಜೆನ್ಸೀಸ್ ಒಂದ್ ಲಕ್ಷದ ಇಪ್ಪತ್ತೇಳು ಸಾವಿರದ ಆರುನೂರ ತೊಂಬತ್ತು ಒಂದಿತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ ಅಲ್ಲಿ ಒಂದ್ ಲಕ್ಷದ ಐವತ್ತೊಂದು ಸಾವಿರದ ನೂರ ಹದಿನೆಂಟು, ಈಗ ಒಂದ್ ಲಕ್ಷದ ಐವತ್ತೆಂಟು ಸಾವಿರದ ನಾನೂರ ಐವತ್ತೈದು. ಸೊ ಅಂದ್ರೆ ಇಲ್ಲೂ ಕೂಡ ಕ್ಲಿಯರ್ ಆಗಿ ಕಂಪನಿ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು ಅಥವಾ ಇಯರ್ ಆನ್ ಇಯರ್ ಆಗ್ಬೋದು, ಬೀಟ್ ಮಾಡಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಸೊ ನಂತರ ಪ್ರಾವಿಷನ್ಸ್ ಬರುತ್ತೆ. ಸೊ ಪ್ರಾವಿಷನ್ಸ್ ನೋಡೋದಾದ್ರೆ ಹಿಂದಿನ ವರ್ಷ ನಲವತ್ತೈದು ಸಾವಿರದ ಇಪ್ಪತ್ತ್ ಮೂರು ಇತ್ತು, ಹಿಂದಿನ ಕ್ವಾರ್ಟರ್ ಅಲ್ಲಿ ಐವತ್ತೆರಡು ಸಾವಿರದ ಎಂಟುನೂರ ಮೂವತ್ತಾರು, ಈಗ ಅರವತ್ತೈದು ಸಾವಿರದ ನಾನೂರ ಎಂಬತ್ತೊಂದು. ಖಂಡಿತ ಇದು ಯಾವುದೇ ಬ್ಯಾಂಕಿಂಗ್ ಕಂಪನಿಗೆ ಪಾಸಿಟಿವ್ ಪಾಯಿಂಟ್ ಆಗೋದಿಲ್ಲ, ಪ್ರಾವಿಷನಿಂಗ್ ಜಾಸ್ತಿ ಆಗೋದು. ಯಾಕಂದ್ರೆ ಇಷ್ಟು ಅಮೌಂಟ್ ಕಂಪನಿಗೆ ವಾಪಸ್ ಬರ್ತಾ ಇಲ್ಲ, ಅರವತ್ತೈದು ಸಾವಿರದ ನಾನೂರ ಎಂಬತ್ತೊಂದು ಲಕ್ಷ. ಸೊ ಇದು ಜಾಸ್ತಿ ಆದಷ್ಟು ಕಂಪನಿಯ ಪ್ರಾಫಿಟ್ ಕಡಿಮೆ ಆಗುತ್ತೆ. ಯಾಕಂದ್ರೆ ಪ್ರಾವಿಷನಿಂಗ್ ಅನ್ನ ಕಂಪನಿಯ ಪ್ರಾಫಿಟ್ ಅಲ್ಲಿ ತೆಗೆದಿಡಬೇಕಾಗುತ್ತೆ. ಹಾಗಾಗಿ ಸೊ ಆಗ ಕಂಪನಿಯ ನಂಬರ್ಸ್ ಬ್ಯಾಡ್ ಆಗ್ತಾ ಹೋಗುತ್ತೆ. ಹಾಗಂತ ನಾನು ಮಂಗಳವಾರದ ಸೆಷನ್ ಅಲ್ಲಿ ಎಕ್ಸಿಟ್ ಆಗ್ಬೇಕು ಅಂತ ಹೇಳ್ತಾ ಇಲ್ಲ. ಸೊ ಇದು ನೆಗೆಟಿವ್ ಪಾಯಿಂಟ್. ಯಾಕಂದ್ರೆ ಪ್ರಾವಿಷನಿಂಗ್ ಬೆಳೆಯೋದು, ಪ್ರಾವಿಷನಿಂಗ್ ಕಡಿಮೆ ಆದಷ್ಟು ಕಂಪನಿಗೆ ಲಾಭ ಜಾಸ್ತಿ ಆಗುತ್ತೆ, ಜೊತೆಗೆ ಅದು ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಸೊ ಹಾಗೆ ಪ್ರಾವಿಷನಿಂಗ್ ಕಳೆದ ಮೇಲೆ ಹಾಗೆ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ ಮೇಲೆ net profit for the period ನಾವು ನೋಡೋದಾದ್ರೆ ಅರವತ್ತೊಂದು ಸಾವಿರದ ಆರ್ನೂರ ಅರವತ್ತೊಂದು ಲಕ್ಷ ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ ಅಲ್ಲಿ ಎಪ್ಪತ್ನಾಲ್ಕು ಸಾವಿರದ ಆರ್ನೂರ ಎಂಬತ್ತೈದು ಇತ್ತು, ಈಗ ಎಪ್ಪತ್ಮೂರು ಸಾವಿರದ ಇನ್ನೂರ ಒಂಬತ್ತಕ್ಕೆ ಬಂದಿದೆ. ಸೊ ಇಲ್ಲಿ ನೋಡಬಹುದು ಡಿಫರೆನ್ಸ್ ಅನ್ನ. ಆಪರೇಟಿಂಗ್ ಪ್ರಾಫಿಟ್ ಅಲ್ಲಿ ಇಂಪ್ರೂವ್ಮೆಂಟ್ ಇತ್ತು year on year, quarter on quarter. ಯಾವಾಗ ಪ್ರಾವಿಷನಿಂಗ್ ಜಾಸ್ತಿ ಆಯ್ತು, ನೆಟ್ ಪ್ರಾಫಿಟ್ ಡೌನ್ ಆಯ್ತು. ಹಾಗಾಗಿ ಕ್ವಾರ್ಟರ್ ಆನ್ ಕ್ವಾರ್ಟರ್ ಕಡಿಮೆ ಆಯ್ತು ಕಂಪನಿಯ ಪ್ರಾಫಿಟ್. ಇಯರ್ ಆನ್ ಇಯರ್ ಒಳ್ಳೆ ಇಂಪ್ರೂವ್ಮೆಂಟ್ ಇದೆ, but quarter on quarter because of provisioning ಕಂಪನಿಯ ನೆಟ್ ಪ್ರಾಫಿಟ್ ಕಡಿಮೆ ಆಯ್ತು. ಸೊ ಹಾಗೆ basic E P S form ಅಲ್ಲೂ ಕೂಡ ನೋಡಬಹುದು, ಸೇಮ್ ಅದೇ ರೀತಿ ಡೌನ್ ಆಗಿದೆ. Quarter on quarter improvement, sorry year on year improvement ಇದೆ, quarter on quarter down fall ಇದೆ. So ಇದು ಮೇನ್ಲಿ ಆಗುವಂತ ಬದಲಾವಣೆ ಕಂಪನಿಯ ಪ್ರಾವಿಷನಿಂಗ್ ಜಾಸ್ತಿ ಆದ್ರೆ. ನೆಕ್ಸ್ಟ್ ನಾವು ಎನ್ ಪಿ ಎಸ್ ನೋಡೋದಾದ್ರೆ ಗ್ರಾಸ್ ಎನ್ ಪಿ ಎ ನೋಡಬಹುದು, ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಡಿಮೆ ಆಗಿದೆ. ಟೂ ಪಾಯಿಂಟ್ ನೈನ್ ಸಿಕ್ಸ್ ಇಂದ two point eleven, two point eleven ಇಂದ ಟೂ ಪಾಯಿಂಟ್ ಜೀರೋ ಫೋರ್. ಹಾಗೆ ನೆಟ್ ಎನ್ ಪಿ ಎ ಕೂಡ ನೋಡಬಹುದು. ಸೊ ಇಲ್ಲಿ quarter on quarter flat performance ಇದೆ, ಇಯರ್ ಆನ್ ಇಯರ್ ಚೆಕ್ ಮಾಡಿದ್ರೆ ಡೌನ್ ಫಾಲ್ ಇದೆ. ಸೊ ಇದು ಕೂಡ ಒಳ್ಳೆ ಪಾಯಿಂಟ್ ಅಂತಾನೆ ಹೇಳ್ಬೋದು. ಸೊ ಇದು ಖಂಡಿತ positive point, N P A ನಲ್ಲಿ ಡೌನ್ ಫಾಲ್ ಆಗೋದು. ಬಟ್ ಪ್ರಾವಿಷನಿಂಗ್ ಜಾಸ್ತಿ ಆಗಿರೋದು ಒಂದು ನೆಗೆಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಹಾಗೆ ನಾವು ಸೆಗ್ಮೆಂಟ್ ವೈಸ್ ರಿಸಲ್ಟ್ ಅನ್ನು ನೋಡೋದಾದ್ರೆ ಟ್ರೆಜರಿ ಬಿಲ್ಸ್ ಅಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ನೋಡಬಹುದು. ಹೋಲ್ಸೇಲ್ ಬ್ಯಾಂಕಿಂಗ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ರಿಟೇಲ್ ಬ್ಯಾಂಕಿಂಗ್ ಅಲ್ಲೂ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ year on year, quarter on quarter. Other banking business ಅಲ್ಲೂ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಅನ್ಅಲೋಕೇಟೆಡ್ ಕೂಡ ಚೆನ್ನಾಗಿದೆ. ಸೊ ಓವರ್ ಆಲ್ ಎಲ್ಲ ಸೆಗ್ಮೆಂಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಬಟ್ ಒಂದೇ ಒಂದು ನೆಗೆಟಿವ್ ಪಾಯಿಂಟ್ ಏನಂದ್ರೆ ಪ್ರಾವಿಷನಿಂಗ್ ಜಾಸ್ತಿ ಆಗಿದೆ. ಸೊ ನೋಡೋಣ ಇದನ್ನ ಮಾರ್ಕೆಟ್ ಯಾವ ರೀತಿ ತಗೊಳುತ್ತೆ ಅಂತ. ಯಾಕಂದ್ರೆ ಈ ರಿಸಲ್ಟ್ ಕೂಡ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಲೀಸ್ ಆಗಿದೆ. ನಮಗೆ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗೋದು ಮಂಗಳವಾರದ ಸೆಷನ್ ಅಲ್ಲಿ. ಸೊ ಹಾಗಾಗಿ ನೋಡೋಣ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ I D F C first bank ಅಂತ. ಸೊ ಇನ್ನೊಂದು ಅಷ್ಟು ಕೆಲವೊಂದು ಹೈಲೈಟ್ಸ್ ಅನ್ನು ನೋಡೋದಾದ್ರೆ ಎನ್ ಐ ಅಲ್ಲಿ ನೋಡಬಹುದು, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಅಂದ್ರೆ ನೆಟ್ ಇಂಟ್ರೆಸ್ಟ್ ಇನ್ಕಮ್ ಮೂವತ್ತು ಪರ್ಸೆಂಟ್ ಜಂಪ್ ಕಂಡು ಬಂದಿದೆ ಇಯರ್ ಆನ್ ಇಯರ್. ಪ್ಯಾಟ್ ಅಲ್ಲಿ ಹದಿನೆಂಟು ಪರ್ಸೆಂಟ್ ಜಂಪ್ ಕಂಡು ಬಂದಿದೆ. ಪಿ ಪಿ ಒ ಪಿ ಅಂದ್ರೆ ಪ್ರೀ ಪ್ರಾವಿಷನಿಂಗ್ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಆಫ್ಟರ್ ಪ್ರಾವಿಷನಿಂಗ್ ನಂಬರ್ ಸ್ವಲ್ಪ ಡೌನ್ ಆಗಿರುತ್ತೆ. ಪ್ರಾವಿಷನಿಂಗ್ ನೋಡಬಹುದು, ನಲವತ್ತೈದು ಪರ್ಸೆಂಟ್ ಅಪ್ ಆಗಿದೆ ಇಯರ್ ಆನ್ ಇಯರ್, ನಾನೂರ ಐವತ್ತು ಕೋಟಿಯಿಂದ ಆರ್ನೂರ ಐವತ್ತೈದು ಕೋಟಿಗೆ ಬಂದಿದೆ. ಸೊ ಅಂದ್ರೆ ಕಂಪನಿ ಆರ್ನೂರ ಐವತ್ತೈದು ಕೋಟಿ ಕೊಟ್ಟಿರುವಂತ ಲೋನ್ ವಾಪಸ್ ಬರ್ತಾ ಇಲ್ಲ ಅಂತ ತನ್ನ ಪ್ರಾಫಿಟ್ ಅಲ್ಲಿ ಆರ್ನೂರ ಐವತ್ತೈದು ಕೋಟಿಯನ್ನ ಎತ್ತಿಡ್ತಾ ಇದೆ. So ಈ ಆರ್ನೂರ ಐವತ್ತೈದು ಕೋಟಿಯಲ್ಲಿ ಅಟ್ಲೀಸ್ಟ್ ಐವತ್ತು ಕೋಟಿ ಕಂಪನಿಯ ಪ್ರಾಫಿಟ್ ಗಾರ್ಡ್ ಆಗಿದ್ರು ಕೂಡ year on year, quarter on quarter ಒಳ್ಳೆ ಜಂಪ್ ಕಂಡು ಬರ್ತಾ ಇದೆ. ಬಟ್ ಏನು ಮಾಡೋಕ್ಕೂ ಆಗೋದಿಲ್ಲ, ಕಂಪನಿಯ ಬಿಸ್ನೆಸ್ ಆ ರೀತಿ ಇರುತ್ತೆ. ಸೊ ಎಲ್ಲ ಬ್ಯಾಂಕ್ಗಳ ಬಿಸ್ನೆಸ್ ಕೂಡ ಇದೇ ರೀತಿ ಇರುತ್ತೆ, ರಿಸ್ಕ್ ಇದ್ದೇ ಇರುತ್ತೆ. ಬಟ್ ಅದರಲ್ಲೂ ಬ್ಯಾಂಕ್ಗಳು ಸಾಧ್ಯವಾದಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡಬೇಕಾಗುತ್ತೆ. ಅದು ಇನ್ವೆಸ್ಟರ್ಗಳ ಎಕ್ಸ್ಪೆಕ್ಟೇಷನ್ ಆಗಿರುತ್ತೆ. ಹಾಗೆ ಗ್ರಾಸ್ ಎನ್ ಪಿ ಎ ನಲ್ಲಿ ನಾವೀಗಾಗಲೇ ನೋಡಿದ್ವಿ, ಡೌನ್ ಫಾಲ್ ಇದೆ. Net N P A flat ಇದೆ. Absolute gross N P A ನೋಡಬಹುದು, ನಾಲ್ಕು ಪಾಯಿಂಟ್ ಮೂವತ್ತು ಲಕ್ಷ ಕೋಟಿಯಿಂದ ಮೂರು ಪಾಯಿಂಟ್ ಎಪ್ಪತ್ತೇಳು ಲಕ್ಷ ಕೋಟಿಗೆ ಬಂದಿದೆ. ಸೊ ಖಂಡಿತ ಇದು ಪಾಸಿಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು. Absolute net N P A ಕೂಡ ನೋಡಬಹುದು, ಒಂದು ಪಾಯಿಂಟ್ ಹತ್ತೊಂಬತ್ತು ಲಕ್ಷ ಕೋಟಿಯಿಂದ ಒಂದು ಪಾಯಿಂಟ್ ಇಪ್ಪತ್ತೈದು ಲಕ್ಷ ಕೋಟಿಗೆ ಬಂದಿದೆ ಈಗ. ಸೊ ಇಲ್ಲಿ ಸ್ಲೈಟ್ಲಿ ಅಪ್ ಆಗಿದೆ ಕ್ವಾರ್ಟರ್ ಆನ್ ಕ್ವಾರ್ಟರ್. ಸೊ ನೋಡೋಣ ಮಂಗಳವಾರ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಕಂಡು ಬರುತ್ತೆ ಇದರ ನಂಬರ್ಸ್ಗೆ ಅಂತ. ಸೊ ಹಾಗೆ ಪ್ರಾವಿಷನಿಂಗ್ ಜಾಸ್ತಿ ಆಯ್ತು ಅಂದ ತಕ್ಷಣ ಎಕ್ಸಿಟ್ ಆಗ್ಬೇಕು ಅಂತಲ್ಲ, ಬಟ್ ಯಾವುದೇ ಬ್ಯಾಂಕ್ ನ ಪ್ರಾವಿಷನಿಂಗ್ ಕಂಟಿನ್ಯೂಸ್ ಜಾಸ್ತಿ ಆಗೋದು ಖಂಡಿತ ನೆಗೆಟಿವ್ ಪಾಯಿಂಟ್ ಆಗುತ್ತೆ. ಕಂಪನಿ ಅಂಡರ್ ಪರ್ಫಾರ್ಮ್ ಮಾಡುವಂತ ಸಾಧ್ಯತೆಗಳಿರುತ್ತೆ. ಬಟ್ ಆಸ್ ಆಫ್ now ಆ ರೀತಿ ದೊಡ್ಡ ಮಟ್ಟದ ಬದಲಾವಣೆ ಏನಿಲ್ಲ. ನೆಕ್ಸ್ಟ್ ಕಮಿಂಗ್ ಕ್ವಾರ್ಟರ್ ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಅದು ಇಂಪಾರ್ಟೆಂಟ್. ಕಂಪನಿ ಬಿಸ್ನೆಸ್ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಇನ್ ಕೇಸ್ ಪ್ರಾವಿಷನಿಂಗ್ ಏನಾದ್ರೂ ಡೌನ್ ಆಗ್ಬಿಟ್ಟಿದ್ರೆ ಫೈವ್ ಸ್ಟಾರ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದಿತ್ತು. ಬಟ್ ಆಗ ಆಗಿಲ್ಲ. ಹಾಗಾಗಿ ಒಂದು ಕಣ್ಣನ್ನು ನಾವು ಈ ಸ್ಟಾಕ್ ಮೇಲೆ ಮಂಗಳವಾರ ಇಟ್ಟಿರಬೇಕಾಗುತ್ತೆ. ಜೊತೆಗೆ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡೋರು just one or two quarter result ಅನ್ನು ನೋಡಿ ಡಿಸಿಷನ್ ತಗೊಳ್ಳಿಕ್ ಆಗೋದಿಲ್ಲ. ಸೊ ನೋಡ್ಬೇಕಾಗುತ್ತೆ ಕಂಟಿನ್ಯೂಸ್ ಪರ್ಫಾರ್ಮೆನ್ಸ್ ಯಾವ ರೀತಿ ಬರುತ್ತೆ ಅಂತ. ಜೊತೆಗೆ ಸ್ಟಾಕ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಡ್ತಾ ಇದೆ. ಇನ್ ಕೇಸ್ ನಾವು ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸಿಕ್ಸ್ ಪರ್ಸೆಂಟ್ ಇದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಬಹುದು, ನಲವತ್ತೆಂಟು ಪರ್ಸೆಂಟ್ ಇದೆ. ಹಾಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸೆಪ್ಟೆಂಬರ್ ಇಂದ ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿದೆ. ಸೊ ಸ್ಟಿಲ್ ಒನ್ ಇಯರ್ ಅಲ್ಲಿ ಫಾರ್ಟಿ ಏಟ್ ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಿದೆ. ಫೈವ್ ಇಯರ್ಸ್ ಅಲ್ಲಿ ಏಯ್ಟಿ ಏಟ್ ಪರ್ಸೆಂಟ್ ಇದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಸೊ ಅಂತ ಬ್ಯಾಡ್ ಪರ್ಫಾರ್ಮೆನ್ಸ್ ಏನಲ್ಲ. ಒಂದು ರಿಸ್ಕಿ ಬ್ಯಾಂಕ್ ರಿಸ್ಕಿ ಬ್ಯಾಂಕ್ ಅಲ್ಲಿ ಈ ರೀತಿ ರಿಟರ್ನ್ಸ್ ಜನರೇಟ್ ಆಗಿದೆ ಅಂದ್ರೆ ಖುಷಿ ಪಡ್ಬೇಕಷ್ಟೇ. ಸೊ ನಿಮ್ಮ ರಡಾರ್ ಅಲ್ಲಿ ಇಟ್ಕೊಂಡಿರಿ, ಅಬ್ಸರ್ವ್ ಮಾಡಿ. ನನ್ನ ಹತ್ರ ಅಂತೂ ಈ ಸ್ಟಾಕ್ ಇಲ್ಲ. ತುಂಬಾ ಜನ ಪ್ರಶ್ನೆ ಮಾಡ್ತೀರಿ ಕಮೆಂಟ್ ಸೆಕ್ಷನ್ ಅಲ್ಲಿ, ಹಾಗಾಗಿ ಅದರಲ್ಲಿರುವಂತಹ ಪಾಯಿಂಟ್ಸ್ ಅನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಸೊ ನನ್ನ ಹತ್ರ I C I C bank ಇದೆ. ಸೊ ನಾನು ಅವಾಗ್ಲೇ ಹೇಳಿದೆ, ಕಂಪನಿಯ ನಂಬರ್ಸ್ ನನ್ನ ಪ್ರಕಾರ ಚೆನ್ನಾಗಿದೆ ಅನ್ಸುತ್ತೆ, ಹಾಗಾಗಿ ನಾನು ಹೋಲ್ಡ್ ಮಾಡ್ತೀನಿ ಅದನ್ನ. ಇದು ಕೂಡ ಅಂತ ಬ್ಯಾಡ್ ನಂಬರ್ಸ್ ಏನಲ್ಲ, ಒಳ್ಳೆ ನಂಬರ್ಸ್. ಒಂದೇ ಒಂದು ನೆಗೆಟಿವ್ ಪಾಯಿಂಟ್ ಪ್ರಾವಿಷನಿಂಗ್ ಅಷ್ಟೇ. ಸರಿ ಗೆಳೆಯರೆ, ಎರಡು ಸ್ಟಾಕ್ ಗಳನ್ನ ನೋಡೋಣ ಯಾವ ರೀತಿ ರಿಯಾಕ್ಷನ್ ಮಂಗಳವಾರದ ಸೆಷನ್ ಅಲ್ಲಿ ಬರುತ್ತೆ ಅಂತ. ನೀವು ಯಾವ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದಿರಿ ಅಂತವ್ರು ಕಮೆಂಟ್ ಮಾಡಿ ಕಮೆಂಟ್ ಸೆಕ್ಷನ್ ಅಲ್ಲಿ. ನನಗೂ ಕೂಡ ಗೊತ್ತಾಗುತ್ತೆ ಎಷ್ಟು ಜನ I C I C bank ಅಲ್ಲಿ ಇನ್ವೆಸ್ಟ್ ಮಾಡಿದಿರಿ, ಎಷ್ಟು ಜನ I D F C first bank ಅಲ್ಲಿ ಇನ್ವೆಸ್ಟ್ ಮಾಡಿದಿರಿ ಅಂತ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಏನಾದರೂ ಅಪ್ಡೇಟ್ಸ್ ಇದ್ರೆ ಕವರ್ ಮಾಡ್ಲಿಕ್ಕೂ ಕೂಡ ಈಸಿ ಆಗುತ್ತೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.